ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಮನುಷ್ಯ ಅಂದಮೇಲೆ ಹಣಕಾಸಿನ ಸಮಸ್ಯೆಗಳು, ಅಡಚಣೆಗಳು ಸಹಜ ಅಲ್ವಾ? ಆರ್ಥಿಕ ಮುಗ್ಗಟ್ಟಿನಿಂದಾಗಿ ಅನೇಕ ಕೆಲಸಗಳು ಅಪೂರ್ಣವಾಗ್ತವೆ. ಪ್ರಮುಖ ಕಾರ್ಯಗಳನ್ನು ಮಾಡಲು ಕೂಡ ಸಾಧ್ಯವಾಗೋದಿಲ್ಲ. ಮದುವೆ ಆಗಿರ್ಬೋದು, ಮನೆ ಕಟ್ಟೋ ವಿಚಾರ ಆಗಿರ್ಬೋದು, ಇನ್ಯಾವುದೇ ರೀತಿಯ ವಿಚಾರದಲ್ಲೂ ಹಣ ಇಲ್ಲ ಅಂದ್ರೆ ನಮ್ಗದು ಸಾಧ್ಯವಾಗೋದು ಇಲ್ಲ ಅಲ್ವಾ ಸ್ನೇಹಿತರೆ? ಒಂದು ಅನಾರೋಗ್ಯ ಕಾಡ್ತಾ ಇದೆ ಅಂದ್ರೂ ಕೂಡ ಅದಕ್ಕೆ ಆಸ್ಪತ್ರೆಗೆ ತೋರಿಸ್ಕೊಳ್ಬೇಕು ಅಂದ್ರೆ ಹಣ ಮುಖ್ಯ. ಅಲ್ಲಿಗೆ ಹಣ ದೇವರಿಗಿಂತ ದೊಡ್ಡದಲ್ಲ, ಆದ್ರೆ ಕಡಿಮೆನೂ ಅಲ್ಲ ಸ್ನೇಹಿತರೆ. ವಾಸ್ತವ ಸತ್ಯ ಇದೇ ಆಗಿದೆ. ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಕರ್ಮಕ್ಕನುಸಾರವಾಗಿ ಲಾಭ ಮತ್ತೆ ನಷ್ಟವನ್ನ ಅನುಭವಿಸಲೇಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಅದಕ್ಕೋಸ್ಕರ ನಾನು ಇವತ್ತು ಒಂದು ಅದ್ಭುತವಾದ ಪರಿಹಾರಗಳನ್ನು ಹೊತ್ತು ತಂದಿದ್ದೀನಿ ಸ್ನೇಹಿತರೆ. ಈ ಪರಿಹಾರಗಳನ್ನ ಮಾಡ್ಕೊಂಡಿದ್ದೇ ಆದ್ರೆ ನಂಬಿಕೆ ವಿಶ್ವಾಸದಿಂದ ಖಂಡಿತ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಿ, ಈ ಪರಿಹಾರಗಳಿಂದ ನನಗೆ ಅತ್ಯದ್ಭುತವಾದ ಲಾಭ ಸಿಕ್ಕಿದೆ, ಒಳ್ಳೆಯದಾಗಿದೆ. ಅಷ್ಟೊಂದು ಅದ್ಭುತವಾದ ಪರಿಹಾರಗಳಿವು. ಈ ಪರಿಹಾರಗಳನ್ನ ಅನುಸರಿಸಿದ್ರೆ ಖಂಡಿತವಾಗಿಯೂ ಹಣವನ್ನ ನೀವು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗಾದ್ರೆ ನಾವು ದುಡಿಯೋದೇನು ಬೇಡ, ನೀವು ಹೇಳಿದ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಎಲ್ಲ ಸರಿಯಾಗ್ಬಿಡತ್ತಾ ಅಂತೇಳಿ ಕೇಳೋರು ಎಷ್ಟೋ ಜನ ಇರ್ತಾರೆ. ಈ ತರ್ಕಕ್ಕೂ ಉತ್ತರ ಇದೆ ಸ್ನೇಹಿತರೆ. ಏನಪ್ಪಾ ಅಂದ್ರೆ ನಾವು ದುಡಿದ್ರೇನೆ ಹಣ ಸಿಗೋದು, ಇಲ್ಲ ಅಂತಲ್ಲ. ಆದ್ರೆ ಅದಕ್ಕೊಂದು ಪ್ರೇರಣೆ ಬೇಕು ಅಲ್ವಾ? ಅದಕ್ಕೊಂದು ದಾರಿ ಬೇಕು, ಅದಕ್ಕೊಂದು ಅವಕಾಶ ಬೇಕು. ಅದನ್ನ ಕೊಡೋದು ಯಾರು? ಆ ಭಗವಂತ ಅಲ್ವಾ? ಆ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗಿದ್ರೆ ಮಾತ್ರ ನಮ್ಗೆ ಹಣ ಆಕರ್ಷಣೆ ಮಾಡುವ ದಾರಿಗಳು ಸಿಗ್ತವೆ. ಹಾಗಾಗಿ ದುಡಿಯೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು, ಹಾಗೆ ಸರಳ ಪರಿಹಾರಗಳನ್ನ ಮಾಡ್ಕೊಳ್ಬೇಕು, ಹಾಗೆ ಆ ಭಗವಂತನಲ್ಲಿ ವಿಶ್ವಾಸವಿಟ್ಟು ಯಾಚಿಸ್ಬೇಕು. ಖಂಡಿತವಾಗಿಯೂ ನಾವು ಅನ್ಕೊಂಡಿರೋ ಎಲ್ಲಾ ಕೆಲಸಗಳು ಆಗ್ತವೆ ಸ್ನೇಹಿತರೆ. ಅದರಲ್ಲಿ ನಾನಿವತ್ತು ಎಲ್ಲರಿಗೂ ಮುಖ್ಯವಾದ ಹಣಕಾಸಿನ ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮನೆಯಲ್ಲಿ ತೀವ್ರ ಆರ್ಥಿಕ ಮುಗ್ಗಟ್ಟು ಇದ್ರೆ, ಮನೆಯಲ್ಲಿ ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ತೀವ್ರವಾಗಿ ಆರ್ಥಿಕ ಮುಗ್ಗಟ್ಟು ಎದುರಾಗ್ಬಿಡತ್ತೆ. ಯಾವುದೇ ರೀತಿ ಕೆಲಸ ಮಾಡ್ತಾ ಇದ್ರೂ ಕೂಡ ನಮ್ಗೆ ಹಣಕಾಸು ಬರ್ತಾ ಇರೋದಿಲ್ಲ, ತುಂಬಾ ಕಷ್ಟ ಆಗ್ತಾ ಇರತ್ತೆ. ಇಂತಹ ಸಂದರ್ಭದಲ್ಲಿ 21 ಗುರುವಾರಗಳ ಕಾಲ ಖೀರನ್ನ ಮಾಡಬೇಕು. ಗುರುವಾರದ ದಿನ ಮಾಡಿ ಬಾಬಾರವರಿಗೆ ಅದನ್ನ ನೈವೇದ್ಯವನ್ನಾಗಿ ಮಾಡಿ ನಂತರ 5 ಪುಟ್ಟ ಪುಟ್ಟ ಮಕ್ಕಳಿಗೆ ಹಂಚಬೇಕು. ನಿಮ್ಮ ಮನೆ ಅಕ್ಕಪಕ್ಕದ ಮಕ್ಕಳಿಗಾಗಿರ್ಬೋದು, ಇಲ್ಲವೇ ನಿಮ್ಮ ಮಕ್ಕಳಿಗೆ ಆಗ್ಲಿ ಹಂಚ್ಬೋದು. ಹಾಗೆ ನೀವು ಪ್ರತಿ ಗುರುವಾರ ಬಾಬಾರವರ ಮಂದಿರಕ್ಕೆ ಹೋಗ್ತೀವಿ ಅಂದ್ರೆ ಆ ಸಂದರ್ಭದಲ್ಲಿ ನೀವು ಖೀರನ್ನ ತಯಾರಿಸ್ಕೊಂಡು ತಗೊಂಡು ಹೋಗಿ ಅಲ್ಲಿ ಬಾಬಾರವರಿಗೆ ನೈವೇದ್ಯ ಮಾಡಿಸಿ ನಂತರ ಈ ದೊನ್ನೆ ಅಂತ ಸಿಗುತ್ತಲ್ಲ, ಆ ಬೊಟ್ಲುಗಳಲ್ಲಿ ನೀವು ಪಾಯಸವನ್ನ ತುಂಬಿಸಿ 5 ಮಕ್ಕಳಿಗೆ ದಾನವನ್ನಾಗಿ ಮಾಡ್ರಿ ಸ್ನೇಹಿತರೆ. ತುಂಬಾ ಅದ್ಭುತವಾದ ರಿಸಲ್ಟ್ ಸಿಗತ್ತೆ. ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಿ. 21 ಗುರುವಾರಗಳ ಕಾಲ ಶ್ರದ್ಧೆ ಇಟ್ಟು ಮಾಡ್ಕೊಳ್ಬೇಕು. ಹಾಗೆ ಈ ಪರಿಹಾರಗಳನ್ನ ಮಾಡ್ಕೊಳ್ಬೇಕಾದ್ರೆ ಮುಖ್ಯವಾಗಿ ಒಂದು ವಿಶೇಷವಾದ ಸೂಚನೆ ಇದೆ. ಅದೇನಪ್ಪಾ ಅಂದ್ರೆ, ಈ ವಿಚಾರವನ್ನ ನೀವು ಯಾರೊಂದಿಗೂ ಹಂಚ್ಕೊಳ್ಬಾರ್ದು. ನಿಮ್ಮ ಮನಸ್ಸಲ್ಲಿ ಒಂದು ದೃಢವಾದ ಸಂಕಲ್ಪದೊಂದಿಗೆ ಈ ಪರಿಹಾರವನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಣದ ಆಕರ್ಷಣೆ ನಿಮ್ ಕಡೆ ಆಗೋದ್ರ ಜೊತೆಗೆ ಒಳ್ಳೊಳ್ಳೆಯ ಅವಕಾಶಗಳು ಸಿಗ್ತವೆ. ಹಾಗೆ ನೀವು ಯಾವುದೇ ರೀತಿ ವ್ಯಾಪಾರ ಮಾಡ್ತಾ ಇದ್ವಿ, ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ಅದರಲ್ಲಿ ನಿಮಗೆ ಅಧಿಕವಾದ ಲಾಭ ಉಂಟಾಗಿ ಹಣ ನಿಮ್ಮ ಕಡೆ ಆಕರ್ಷಣೆ ಆಗತ್ತೆ. ಈ ರೀತಿ ಪರಿಹಾರಗಳನ್ನ ಮಾಡ್ಕೊಂಡ್ರೆ ನೀವು ಹೆಣ್ಮಕ್ಳಿಗೆ ಕೊಡಬೇಕು, ಗಂಡ್ಮಕ್ಳಿಗೆ ನಾವು ದಾನವಾಗಿ ಕೊಡ್ಬೇಕಂದ್ರೆ ಮಕ್ಕಳು ದೇವರ ಸಮಾನ. ಹಾಗಾಗಿ ಎರಡೂ ಮಕ್ಕಳಿಗೆ ಮಿಶ್ರಣ ಮಾಡಿ ಒಟ್ಟಾರೆಯಾಗಿ 5 ಜನ ಮಕ್ಕಳಿಗೆ ನೀವು ಪ್ರತಿ ಗುರುವಾರ 21 ಗುರುವಾರಗಳ ಕಾಲ ಖೀರನ್ನ ದಾನ ಮಾಡಬೇಕು. ಇದು ಹಣವನ್ನ ಆಕರ್ಷಣೆ ಮಾಡಿಕೊಳ್ಳುವ ಸರಳ ಪರಿಹಾರವಾಗಿದೆ. ಅಂದ್ರೆ ಹಣ ನಿಮ್ಮ ಕಡೆ ಆಕರ್ಷಣೆ ಆಗಬೇಕು, ಅದರಲ್ಲಿರುವ ಅಡ್ಡಿ ಆತಂಕಗಳನ್ನ ದೂರ ಮಾಡುತ್ತೆ. ನೀವು ಕೆಲಸ ಮಾಡ್ತಾ ಇರೋ ಕೆಲಸದಲ್ಲಿ ಹಣ ಬರ್ತಾ ಇಲ್ಲ, ವ್ಯಾಪಾರ ಲಾಸ್ ಆಗ್ತಾ ಇದೆ ಅಂದರೂ ಈ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಆಕರ್ಷಣೆ ಆಗತ್ತೆ ಸ್ನೇಹಿತರೆ, ಹಣ ನಿಮ್ಮ ಕಡೆ ಆಕರ್ಷಣೆ ಆಗತ್ತೆ. ಹಾಗೆ ಆರ್ಥಿಕ ಸಮಸ್ಯೆಗಳು ಮತ್ತು ಸಾಲದಿಂದ ಮುಕ್ತಿ ಹೊಂದಬೇಕು ಅಂದ್ರೆ ಶುಕ್ಲ ಪಕ್ಷದಲ್ಲಿ ಬರುವ ಮೊದಲ ಗುರುವಾರದಂದು, ಅಂದ್ರೆ ಈ ಶುಕ್ಲ ಪಕ್ಷ ಈಗ ಬರ್ತಾ ಇದೆಯಲ್ಲ, ಶುಕ್ಲ ಪಕ್ಷ ಮೊದಲನೇ ಗುರುವಾರ ಈಗ ಬರ್ತಾ ಇರುವ ಗುರುವಾರನೇ ಆಗಿರುತ್ತೆ ಸ್ನೇಹಿತರೆ. ಈ ಗುರುವಾರದ ದಿನ, ಈ ತಿಂಗಳಲ್ಲಿ 2 ಪಕ್ಷಗಳು ಬರ್ತವೆ, ಒಂದು ಕೃಷ್ಣ ಪಕ್ಷ, ಇನ್ನೊಂದು ಶುಕ್ಲ ಪಕ್ಷ. ಆದ್ರೆ ನೀವು ಶುಕ್ಲ ಪಕ್ಷದಲ್ಲಿ ಬರುವ ಮೊದಲ ಗುರುವಾರದಂದೇ ಈ ಪರಿಹಾರ ಮಾಡ್ಕೊಳ್ಬೇಕು. ತಿಂಗಳಿಗೆ ಒಂದ್ ಸಾರಿ ಸಿಗುತ್ತೋ 2 ಸಾರಿ ಸಿಗುತ್ತೋ ಅದನ್ನ ಕ್ಯಾಲೆಂಡರ್ ಮೂಲಕ ನೀವು ನೋಡಿಕೊಂಡು ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ಮದುವೆಯಾದ ಮಹಿಳೆಯರಿಗೆ ವಿವಾಹ ಸಾಮಗ್ರಿಗಳನ್ನ ದಾನವಾಗಿ ಕೊಡ್ಬೇಕಾಗತ್ತೆ. ಏನಪ್ಪಾ ಅಂದ್ರೆ ಕೈ ಬಳೆ, ಹಳದಿ ಬಣ್ಣದ ಕೈ ಬಳೆಗಳನ್ನ ಕೊಡ್ಬೇಕು, ಹಳದಿ ಬಣ್ಣದ ಕೈ ಬಳೆಗಳನ್ನ ಕೊಡಬೇಕು. ಹಾಗೆ ಅರಿಶಿನ ಕುಂಕುಮದ ಪ್ಯಾಕೆಟ್, ಉಗುರಿನ ಬಣ್ಣವನ್ನ ಕೊಡಬೇಕು, ಹಾಗೆ ಕಾಡಿಗೆಯನ್ನ ಕೊಡಬೇಕು, ಹಾಗೆ ಹಣೆಗೆ ಹಚ್ಕೊಳ್ಳೋ ಸಿಂಧೂರವನ್ನ ಕೊಡಬೇಕು, ಹಾಗೆ ಜಡೆಗೆ ಹಾಕಿಕೊಳ್ಳುವ ಕೆಂಪು ಬಣ್ಣದ ರಿಬ್ಬನ್ ಅನ್ನ ಕೊಡಬೇಕು, ಹಾಗೆ ಸ್ವಲ್ಪ ಹೂವನ್ನ ಕೊಡಬೇಕು. ಕೈಲಾದವರು ಸೀರೆಯನ್ನ ಸಹ ಕೊಡ್ಬೋದು ಸ್ನೇಹಿತರೆ. ಆ ಸೀರೆಯನ್ನ ಬಿಟ್ರೆ ನೀವು ಇಷ್ಟು ಸಾಮಗ್ರಿಗಳನ್ನ ಶುಕ್ಲ ಪಕ್ಷದಲ್ಲಿ ಬರುವ ಮೊದಲ ಗುರುವಾರದಂದು, ಶುಕ್ಲ ಪಕ್ಷದಲ್ಲಿ ಎಷ್ಟು ಗುರುವಾರ ಬರ್ತಾವೋ 2 ಗುರುವಾರ ಬರುತ್ತೆ ಅನ್ಸುತ್ತೆ, ಆ 2 ಗುರುವಾರಗಳ ಕಾಲ ನೀವು ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ಗುರುವಾರದ ದಿನವೇ ಮಾಡಬೇಕು. ನಿಮ್ಮ ಮನೆಯಲ್ಲಿ ಬಾಬಾರವರ ಪೂಜೆಯನ್ನ ಮಾಡ್ತೀರಾ ಅಂದ್ರೆ ನೀವು ಆ ದಿನ ಯಾರಾದ್ರೂ ಮುತ್ತೈದರನ್ನ ಕರೆದು ಈ ರೀತಿಯ ಸಾಮಗ್ರಿಗಳನ್ನ ಅವರಿಗೆ ಉಡಿದುಂಬಬೇಕು ಸ್ನೇಹಿತರೆ. ಹೀಗೆ ಮಾಡೋದ್ರಿಂದ ಸಾಲವು ಕ್ರಮೇಣ ಕಡಿಮೆ ಆಗ್ಲಿಕ್ಕೆ ಶುರುವಾಗತ್ತೆ. ಹಣಕಾಸಿನ ಅಡಚಣೆಯಿಂದ ಸ್ಥಗಿತಗೊಂಡ ಎಲ್ಲಾ ಕೆಲಸಗಳು ಪ್ರಾರಂಭಗೊಳ್ತವೆ, ಹಾಗೆ ಅವು ಒಳ್ಳೆಯ ರೀತಿಯಲ್ಲಿ ಪೂರ್ಣಗೊಳ್ತವೆ ಸ್ನೇಹಿತರೆ. ನಂಬಿಕೆ ಇರಬೇಕು. ಯಾವುದೇ ಒಂದು ಪರಿಹಾರವನ್ನ ಮಾಡ್ಕೊಳ್ತಾ ಇದೀವಿ ಅಂದ್ರೆ ನಂಬಿಕೆ ಇದ್ರೆ ಮಾತ್ರನೇ ಅದು ಫಲ ಕೊಡುತ್ತೆ ಸ್ನೇಹಿತರೆ. ಇದು ತುಂಬಾ ಸರಳವಾದ ಮತ್ತೆ ಆದಷ್ಟು ಬೇಗ ಶೀಘ್ರ ಫಲ ತಂದುಕೊಡುವ ಫಲಗಳಾಗಿವೆ ಸ್ನೇಹಿತರೆ. ಶುಕ್ಲ ಪಕ್ಷದಲ್ಲಿ ಬರುವ ಗುರುವಾರಗಳಂದು ನೀವು ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ಸಂಕಲ್ಪ, ನೀವು ಎಷ್ಟು ವಾರ ಮಾಡಬೇಕು ಅಂತೇಳಿ ನೀವು ನಿಮ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ತೀರೋ ಆ ರೀತಿಯಾಗಿ ನೀವು ಮಾಡ್ಕೊಳ್ಬೋದು. 9 ವಾರ, 5 ವಾರ, 3 ಗುರುವಾರ, 11 ಗುರುವಾರ, 16 ಗುರುವಾರ. ಒಟ್ಟಾರೆಯಾಗಿ ನಿಮಗೆ ತುಂಬಾ ಒಳ್ಳೇದಾಗ್ತಾ ಇದೆ ಅಂದ್ರೆ ನೀವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು. ತಿಂಗಳಲ್ಲಿ 2 ಗುರುವಾರ ಯಾರೋ ಒಬ್ರೋ ಇಲ್ಲ ಇಬ್ರೋ ಮುತ್ತೈದರನ್ನ ಕರೆದು ಈ ರೀತಿಯಾಗಿ ನೀವು ಸರಳ ಪರಿಹಾರವನ್ನ ಮಾಡಿಕೊಂಡ್ರೆ ಖಂಡಿತವಾಗಿ ಅದ್ಭುತವಾದ ನಿಮ್ಮ ಉನ್ನತಿ ಆಗತ್ತೆ. ಹಾಗೆ ನಿಮಗೆ ಆದಷ್ಟು ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗತ್ತೆ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ನೀವು ಅನ್ಕೊಂಡಿರೋ ಎಲ್ಲ ಕೆಲಸದಲ್ಲೂ ನಿಮಗೆ ಜಯ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಮೂರನೇ ಪರಿಹಾರ ಏನಪ್ಪಾ ಅಂದ್ರೆ, ನೀವು ಸಾಲವಾಗಿ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ. ನಾವು ತುಂಬಾ ಜನರಿಗೆ ಹಣವನ್ನ ಕೊಟ್ಟಿದ್ವಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ, ಆದ್ರೆ ಅವರು ನಮಗೆ ಹಣವನ್ನ ಕೊಡ್ತಾ ಇಲ್ಲ, ತುಂಬಾ ಸತಾಯಿಸ್ತಾ ಇದ್ದಾರೆ ಅನ್ನುವರು ಏನ್ ಮಾಡ್ಬೇಕು ಅಂದ್ರೆ, ಪ್ರತಿ ಗುರುವಾರ ಮತ್ತೆ ಭಾನುವಾರ ಮಾಡಿಕೊಳ್ಳುವ ಪರಿಹಾರವಾಗಿದೆ. ನಿಮ್ಮ ಹಣ ನಿಮಗೆ ಬರಬೇಕು ಅಂದ್ರೆ ನೀವು ಇಷ್ಟು ಪರಿಶ್ರಮ ಅಂತೂ ಮಾಡಲೇಬೇಕು. ಗುರುವಾರ ಮತ್ತೆ ಭಾನುವಾರ ನೀವು ಸ್ವಲ್ಪ ಬೆಳಗ್ಗೆ ಬೇಗನೆ ಏಳಬೇಕು. ಅಂದ್ರೆ ಸೂರ್ಯ ಉದಯ ಆಗೋದಕ್ಕಿಂತ ಮೊದಲೇ ಎದ್ದು ನಿಮ್ಮ ದಿನನಿತ್ಯದ ಕರ್ಮಗಳನ್ನು ಮುಗಿಸ್ಕೊಂಡು, ಸ್ನಾನ ಮುಗಿಸ್ಕೊಂಡು, ಪೂಜೆ ಮುಗಿಸ್ಕೊಂಡು ಬಾಬಾರವರ ಎದುರಿಗೆ ಒಂದು ಹಿತ್ತಾಳೆ ಗಿಂಡಿ ಆಗಿರ್ಬೋದು, ಇಲ್ಲ ತಾಮ್ರದ ಗಿಂಡಿ ಆಗಿರ್ಬೋದು, ಅದರಲ್ಲಿ ಬೆಳ್ಳಿಯ ಲೋಟ ಇದ್ರೆ ಸರಿ, ಬೆಳ್ಳಿಯ ಲೋಟದಲ್ಲಾಗಿರ್ಬೋದು. ಇವು ಮೂರೂ ಇಲ್ಲ ಅಂದ್ರೆ ಮಣ್ಣಿನ ಲೋಟದಲ್ಲಾದ್ರೂ ಪರವಾಗಿಲ್ಲ. ನೀವು ಒಂದು ಲೋಟ ತುಂಬ ಶುದ್ಧವಾದ ನೀರನ್ನು ಇಟ್ಟು ಅದಕ್ಕೆ ಒಂದು ತುಳಸಿ ದಳವನ್ನು ಇಟ್ಟು ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮವನ್ನು ಹಾಕಿ ಒಂದು ಕೆಂಪು ಬಣ್ಣದ ಹೂ ಹಾಕಬೇಕು. ಹಾಗೆ ಒಂದು ಏಲಕ್ಕಿಯನ್ನು ಹಾಕೋಬೇಕು. ಇದನ್ನ ಬಾಬಾರವರ ಎದುರಿಗೆ ಇಟ್ಟು ನೀವೊಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಬಾಬಾ, ಯಾರಿಗೋ ಏನೋ ತುಂಬಾ ಕಷ್ಟ ಅಂತ ಹೇಳಿ ನಾನು ಸಹಾಯ ಮಾಡಿದ್ದೆ, ಅವರು ಈಗ ನನಗೆ ಹಣ ಕೊಡ್ತಾ ಇಲ್ಲ. ಹಾಗೆ ನಾನು ತುಂಬಾ ಇಷ್ಟಪಟ್ಟು ಒಡವೆಯನ್ನ ತಗೊಂಡಿದ್ದೆ, ಒಡವೆಯನ್ನ ಯಾವುದೋ ಒಂದು ಕಾರಣಕ್ಕೆ ಅಡವಿಟ್ಟಿದ್ದೀನಿ, ಆ ಒಡವೆ ನನಗೆ ಬೇಕು ಬಾಬಾ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಒಡವೆ ಅಡ ಇಟ್ಟವರು ಕೂಡ ಬೇಗನೆ ಬಿಡಿಸ್ಕೊಳ್ಳಿಕ್ಕೆ ಈ ಪರಿಹಾರ ಸುಲಭ ಪರಿಹಾರವಾಗಿದೆ ಸ್ನೇಹಿತರೆ. ಹಾಗೆ ನಾವು ಯಾರಿಗೋ ಹಣವನ್ನ ಕೊಟ್ಟಿದ್ವಿ, ಅವರು ನಮಗೆ ಹಣ ಕೊಡ್ಲಿಕ್ಕೆ ಸತಾಯಿಸ್ತಾ ಇದ್ದಾರೆ, ನಾಳೆ ನಾಳೆ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನೀವು ಬಾಬಾರವರ ಎದುರಿಗೆ ಹೇಳಿ, ಈ ರೀತಿಯಾಗೆಲ್ಲ ನೀವು ಬಾಬಾರವರ ಎದುರಿಗೆ ಇಟ್ಟಿರುವ ಆ ಲೋಟವನ್ನ ಸ್ಪರ್ಶ ಮಾಡಿ ನಿಮ್ಮ ಪ್ರಾರ್ಥನೆಯನ್ನ ಬಾಬಾರವರಿಗೆ ಸಲ್ಲಿಸಬೇಕು. ಲೋಟವನ್ನ ಕೈಯಲ್ಲಿ ಹಿಡಿದು ಬಾಬಾರವರ ಎದುರಿಗೆ ಕುಳಿತು ಪ್ರಾರ್ಥನೆಯನ್ನ ಮಾಡ್ಕೊಂಡ್ರು ಪರವಾಗಿಲ್ಲ. ಈ ರೀತಿ ಎಲ್ಲ ಮಾಡ್ಕೊಂಡ್ಮೇಲೆ ಈ ನೀರನ್ನ ಏನ್ ಮಾಡ್ಬೇಕು ಅಂದ್ರೆ, ನೀವು 6:30 ಒಳಗೆ, 6:15 ಆದ್ರೂ ಪರವಾಗಿಲ್ಲ, 6 ಗಂಟೆ ಆದ್ರೂ ಪರವಾಗಿಲ್ಲ, ಒಟ್ಟಾರೆಯಾಗಿ 6 ಗಂಟೆ 20 ನಿಮಿಷದ ಒಳಗೆ ನೀವು ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ಪ್ರಾರ್ಥನೆ ಎಲ್ಲ ಮುಗಿಸಿ ನೀವು ಗುರುವಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಆದಷ್ಟು ಬೇಗ ನಾನು ಕೊಟ್ಟಿರುವ ಹಣ ಮರಳಿ ಬಂದು ಸೇರತ್ತೆ, ಬಾಬಾ ನನಗೆ ಸಹಾಯ ಮಾಡ್ತಾರೆ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡಾದ್ಮೇಲೆ ಆ ನೀರನ್ನ ನೀವು ಸೂರ್ಯದೇವನಿಗೆ ಅಭಿಮುಖವಾಗಿ ನಿಂತ್ಕೊಂಡು, ಎದುರಿಗೆ ನಿಂತ್ಕೊಂಡು ಸೂರ್ಯದೇವನಲ್ಲೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಈ ರೀತಿ ನಾನು ಹಣವನ್ನ ಸಹಾಯದ ರೂಪದಲ್ಲಿ ಕೊಟ್ಟಿದ್ದೆ, ಅವರು ನನಗೆ ತುಂಬಾ ಸತಾಯಿಸ್ತಾ ಇದ್ದಾರೆ, ನಂಗೊಂದು ದಾರಿ ತೋರಿಸ್ಬೇಕು, ನನ್ನ ಹಣ ನನಗೆ ಮರಳಿ ಸಿಗ್ಬೇಕು, ಆ ರೀತಿ ನನ್ನನ್ನು ಆಶೀರ್ವದಿಸಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಆ ನೀರನ್ನ ಎರಡೂ ಕೈಗಳಲ್ಲಿ ಆ ಗಿಂಡಿಯನ್ನ ಹಿಡಿದು ಸೂರ್ಯನಿಗೆ ಅರ್ಘ್ಯದ ರೂಪದಲ್ಲಿ ಅದನ್ನ ನೆಲಕ್ಕೆ ಬಿಡ್ತಾ ಹೋಗ್ಬೇಕು. ನಿಧಾನವಾಗಿ ಸೂರ್ಯದೇವರ ಸ್ಮರಣೆಯನ್ನ ಮಾಡ್ಕೊಂಡು, ಬಾಬಾರವರ ಸ್ಮರಣೆಯನ್ನ ಮಾಡ್ಕೊಂಡು, ನಿಮ್ಮ ಕುಲದೇವರ ಸ್ಮರಣೆಯನ್ನ ಮಾಡ್ಕೊಂಡು, ಗ್ರಾಮ ದೇವತೆಗಳ ಸ್ಮರಣೆಯನ್ನ ಮಾಡಿಕೊಂಡು, ಪಂಚಭೂತಗಳ ಸ್ಮರಣೆಯನ್ನ ಮಾಡಿಕೊಂಡು, ಹಾಗೆ ಬ್ರಹ್ಮಾಂಡವನ್ನ ಸ್ಮರಣೆ ಮಾಡಿಕೊಂಡು ನಾನು ಕೊಟ್ಟ ಹಣ ಮರಳಿ ಬರುತ್ತೆ, ನಾನು ಅಡವಿಟ್ಟ ಒಡವೆ ನನಗೆ ಬಿಡಿಸ್ಕೊಳ್ಳೋಕೆ ಹಣದ ದಾರಿ ಸಿಗತ್ತೆ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಈ ರೀತಿಯಾಗಿ ಅರ್ಘ್ಯವನ್ನ ಬಿಡಬೇಕು ಸ್ನೇಹಿತರೆ. ಖಂಡಿತವಾಗಿ ನೀವು ಈ ರೀತಿಯಾಗಿ ಗುರುವಾರ ಭಾನುವಾರ ಮಾಡ್ತಾ ಹೋಗ್ಬೇಕು. ಎಷ್ಟು ಒಂದು ವರ್ಷ ಆಗ್ಲಿ ಪರವಾಗಿಲ್ಲ, ನೀವು ಮಾಡ್ತಾ ಹೋಗ್ರಿ. ಅಭಿವೃದ್ಧಿ ನಿಮ್ಗೆ ಹೇಗಾಗತ್ತೆ, ನೀವು ಕೊಟ್ಟ ಹಣ ಹೇಗೆ ಮರಳಿ ಬರುತ್ತೆ ಅಂತೇಳಿ ನಿಮ್ಗೆ ಗೊತ್ತಾಗತ್ತೆ. ಹಾಗೆ ಅಡವಿಟ್ಟ ಒಡವೆಯನ್ನ ಬಿಡಿಸ್ಕೊಳ್ಳಿಕ್ಕೂ ಕೂಡ ನಿಮ್ಗೆ ದಾರಿ ಸಿಗತ್ತೆ. ಪ್ರಯತ್ನ ಪಡದೇನೆ ತರ್ಕ ಮಾಡಬಾರ್ದು ಅಲ್ವಾ? ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಗುರುವಿನಲ್ಲಿ ದೃಢವಾದ ಭಕ್ತಿ ಇಟ್ಟು ವಿಶ್ವಾಸವಿಟ್ಟು ಈ ಪರಿಹಾರವನ್ನ ಮಾಡ್ಕೊಳ್ರಿ, ಖಂಡಿತ ಫಲ ಸಿಗತ್ತೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಒಡವೆ ಬಿಡಿಸ್ಕೊಳ್ಳಿಕ್ಕೆ ನಿಮಗೆ ಹಣ ಸಿಗತ್ತೆ. ಅಂದ್ರೆ ಯಾವ್ದಾದ್ರು ರೀತಿಯಲ್ಲಿ ವ್ಯಾಪಾರದಲ್ಲಿ ಉನ್ನತಿ ಆಗತ್ತೆ, ಲಾಭ ಆಗತ್ತೆ, ಖರ್ಚು ಕಡಿಮೆ ಆಗತ್ತೆ. ಈ ರೀತಿಗೆ ಹಣ ಉಳಿಸಿ ನೀವು ನಿಮ್ಮ ಒಡವೆಯನ್ನ ಬಿಡಿಸ್ಕೊಳ್ಳಿಕ್ಕೆ ದಾರಿ ಸಿಗತ್ತೆ. ಹಾಗೆ ಇನ್ನೊಂದೇನಪ್ಪಾ ಅಂದ್ರೆ, ಮತ್ತೆ ಯಾರು ನಿಮ್ಮ ಹತ್ರ ಸಾಲ ಪಡ್ಕೊಂಡಿರ್ತಾರಲ್ಲ ಅವರೇ ನಿಮಗೆ ಹಣವನ್ನು ಹಿಂತಿರುಗಿಸಿ ಕೊಡುವ ಮನಸ್ಸನ್ನ ಮಾಡಿ ಅವರೇ ನಿಮಗೆ ಹಣವನ್ನು ತಂದುಕೊಡ್ತಾರೆ. ನಂಬಿಕೆ ಇಟ್ಟು ದೃಢ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಯಾಚನೆಯನ್ನು ಮಾಡಿಕೊಂಡು ಪ್ರತಿ ಗುರುವಾರ ಪ್ರತಿ ಭಾನುವಾರ ನೀವು ಈ ಪ್ರಾಮಾಣಿಕ ಪ್ರಯತ್ನವನ್ನಂತೂ ನಿಷ್ಠೆಯಿಂದ ಮಾಡಬೇಕು. ಶ್ರಮ ಇಲ್ಲದೆ ಖಂಡಿತ ಫಲ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಗುರುವಾರ ಭಾನುವಾರ 2 ದಿನ ನೀವು ಬೇಗ ಎದ್ದು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ವಾರ ಇಡೀ ನಿಮಗೆ ಬೆಳಗ್ಗೆ ಬೇಗ ಏಳಲಿಕ್ಕೆ ಆಗೋದಿಲ್ಲ ಅಲ್ವಾ? ಕೆಲಸದ ಒತ್ತಡ ಇರ್ಬೋದು, ಇಲ್ಲ ಏನೋ ಕಾರಣ ಇರ್ಬೋದು. ಆದರೆ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕು, ಈ ಇಚ್ಛೆಗಳನ್ನು ಈಡೇರಿಸ್ಕೊಳ್ಬೇಕು ಅಂದರೆ ಗುರುವಾರ ಭಾನುವಾರ ಮಾತ್ರ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿಕ್ಕೋಸ್ಕರ ಆದರೂ ಸ್ವಲ್ಪ ಬೇಗ ಒಂದು 4:30 ಎದ್ರೆ ಸಾಕು. ನೀವೆಲ್ಲ ಬೇಗ ಬೇಗ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಳ್ಬೋದು ಸ್ನೇಹಿತರೆ. ಯಾವುದೇ ರೀತಿ ಶ್ರಮ ಇಲ್ಲದೆ ಯಾವುದೇ ರೀತಿ ಫಲ ನಮಗೆ ಸಿಗೋದಿಲ್ಲ. ಹಾಗಾಗಿ ಈ ರೀತಿ ನೀವು ಮಾಡ್ರಿ, ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳಾಗೋದ್ರ ಜೊತೆಗೆ ಅದ್ಭುತವಾದ ಲಾಭಗಳು ಆಗ್ತವೆ ಸ್ನೇಹಿತರೆ. ಹಣಕ್ಕೆ ಸಂಬಂಧಪಟ್ಟ 3 ಪರಿಹಾರಗಳನ್ನು ತಿಳಿಸಿದ್ದೀನಿ. ತುಂಬ ಜನ ನನಗೆ ಕಮೆಂಟಲ್ಲಿ ತಿಳಿಸ್ತಾ ಇದ್ರಿ, ಒಡವೆ ಅಡವಿಟ್ಟಿದ್ದೀವಿ, ಅದಕ್ಕೆ ಯಾವುದಾದ್ರೂ ಒಂದು ಪೂಜೆ ಇದ್ದರೆ ಹೇಳ್ರಿ ಅಂತ ಹೇಳಿದ್ರಿ, ಅದಕ್ಕೋಸ್ಕರ ಹೇಳಿದ್ದೀನಿ. ಹಾಗೆ ಇನ್ನೊಬ್ರು ಕೇಳಿದ್ರು, ನಮ್ಮ ಮನೆಯಲ್ಲಿ ತುಂಬಾನೇ ತುಂಬ ಅಶಾಂತಿ ಮೂಡ್ತಾ ಇದೆ, ಸಾಲದಿಂದ ಮುಕ್ತಿ ಹೊಂದಲು ನಾವೇನು ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಇನ್ನೊಬ್ರು ಕಮೆಂಟ್ ಮಾಡಿ ಕೇಳಿದ್ರು, ಹಾಗೆ ಮೆಸೇಜ್ ಕೂಡ ಮಾಡಿದ್ರು, ಆರ್ಥಿಕವಾಗಿ ತುಂಬ ಸಮಸ್ಯೆಗಳಿದಾವೆ, ಸಾಲದಿಂದ ಮುಕ್ತಿ ಹೊಂದಲಿಕ್ಕೋಸ್ಕರ ಯಾವುದಾದ್ರೂ ಒಂದು ವ್ರತ ಇದ್ರೆ ಹೇಳ್ರಿ, ಪೂಜೆ ಇದ್ರೆ ಹೇಳ್ರಿ ಅಂತ ಹೇಳಿದ್ರು. ಶುಕ್ಲ ಪಕ್ಷದ ಮೊದಲ ಗುರುವಾರದಂದು ವಿವಾಹಿತ ಮಹಿಳೆಯರಿಗೆ ಈ ರೀತಿಯಾಗಿ ವಿವಾಹ ಸಾಮಗ್ರಿಗಳನ್ನ, ಅಂದ್ರೆ ಮುತ್ತೈದೆಯರು ಧರಿಸುವಂತ ಸಾಮಗ್ರಿಗಳನ್ನ ದಾನ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಸಾಲ ಬಾಧೆಯಿಂದ ಮುಕ್ತಿ ಸಿಗತ್ತೆ ಸ್ನೇಹಿತರೆ. ಹಾಗೆ ಮನೆಯಲ್ಲಿ ದುಡ್ಡು ನಿಲ್ತಾನೆ ಇಲ್ಲ, ಎಷ್ಟೇ ದುಡಿದ್ರೂ ಖರ್ಚಾಗ್ತಾ ಇದೆ, ಒಂದಲ್ಲ ಒಂದು ಕಾರಣಗಳಿಂದ ಮನೆಯಲ್ಲಿ ಆರ್ಥಿಕವಾಗಿ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂದವರು, ಮನೆಯಲ್ಲಿ ತುಂಬಾ ಆರ್ಥಿಕವಾದ ಸಮಸ್ಯೆಗಳಿದ್ದಾವೆ, ಇದರಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋರು, ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕ ಹಾಕೊಂಡವರು 21 ಗುರುವಾರಗಳ ಕಾಲ ಖೀರನ್ನ ದಾನ ಮಾಡಬೇಕಾಗತ್ತೆ ಸ್ನೇಹಿತರೆ. ಅದು ಕೂಡ 5 ಜನ ಮಕ್ಕಳಿಗೆ. ಈ ರೀತಿಯಾಗಿ 3 ಪರಿಹಾರಗಳನ್ನು ಹೇಳಿದ್ದೀನಿ. ಈ 3 ಪರಿಹಾರಗಳು ಸುಲಭವಾಗಿದ್ದಾವೆ. ನೀವು ಸ್ವಲ್ಪ ಶ್ರಮ ಪಟ್ಟರೆ ಖಂಡಿತ ಇದು ನಿಮ್ಮಿಂದ ಸಾಧ್ಯ. ಇದರಿಂದ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಹಣದ ಸಮಸ್ಯೆಗಳು ದೂರವಾಗ್ತವೆ ಸ್ನೇಹಿತರೆ. ಗುರುವಿನಲ್ಲಿ ದೃಢ ವಿಶ್ವಾಸ ಇಡ್ರಿ, ನಿಮ್ಮ ಕುಲದೇವರಲ್ಲಿ ದೃಢ ವಿಶ್ವಾಸ ಇಟ್ಟು, ಹಾಗೆ ಈ ಬ್ರಹ್ಮಾಂಡದ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿರುವ ಎಲ್ಲ ಆರ್ಥಿಕ ಸಮಸ್ಯೆಗಳು ಪರಿಹಾರಗೊಳ್ತವೆ. ದೃಢವಾದ ವಿಶ್ವಾಸದೊಂದಿಗೆ ಭಗವಂತನಿಗೆ ಶರಣಾಗ್ರಿ. ಈ ಪರಿಹಾರಗಳಲ್ಲಿ ನಂಬಿಕೆ ಇಟ್ಟು ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತ ಹಣಕಾಸಿನ ಸಮಸ್ಯೆ ದೂರವಾಗ್ತವೆ. ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಸ್ನೇಹಿತರೆ. ಅಷ್ಟೊಂದು ಅದ್ಭುತ ಪರಿಹಾರಗಳಿವು.
ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಪೂಜಿಸ್ತಾ ಇದ್ದೀವಿ, ಯಾಚಿಸ್ತಾ ಇದ್ದೀವಿ, ವ್ರತಗಳನ್ನು ಪಾಲಿಸ್ತಾ ಇದ್ದೀವಿ, ನಮ್ಮ ಕೈಲಾದ ಸೇವೆಗಳನ್ನು ದಾನ ಧರ್ಮಗಳನ್ನು ಮಾಡ್ತಾ ಇದ್ದೀವಿ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಗುರುವು ಈ ರೀತಿ ಸಂದೇಶಗಳೊಂದಿಗೆ ನಮ್ಮ ಸಮಸ್ಯೆಗಳ ಪರಿಹಾರವನ್ನು ಖಂಡಿತವಾಗಿ ಮಾಡ್ತಾರೆ ಸ್ನೇಹಿತರೆ. ಅದೇ ರೀತಿ ಅದ್ಭುತ ಪರಿಹಾರಗಳಿವು. ಗುರುವೇ ಅನುಗ್ರಹಿಸಿ ನೀಡಿದ್ದಾರೆ. ಈ ಪರಿಹಾರಗಳನ್ನು ಮಾಡ್ಕೊಳ್ರಿ, ಖಂಡಿತ ಒಳ್ಳೆಯದಾಗತ್ತೆ.
ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.